ನಮಸ್ಕಾರ ರೀ ಎಲ್ಲರಿಗೂ. ನಾವು ಪ್ರತಿ ಸರದಂತ ನಮ್ಮ ಅಥರ್ವಂತ ವೇದನ್ ಬರ್ತಡೇ ಮನೇಲಿ ಸಿಂಪಲ್ ಹಂಗೆ ಸೆಲೆಬ್ರೇಟ್ ಮಾಡಿ ಎಲ್ಲರ ಹೊರಗೆ ರುದ್ರಾಶ್ರಮ ಈ ಥರ ಹೋಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಈ ಸಲ ಮದ್ವೆ ಇದ್ದದ ಕಾರಣ ನಾವು ಗದಗಿಗೆ ಬಂದಿದ್ವಿ. ಸೊ ಗದಗ್ನಾಗ ಅವ್ನ ಬರ್ತಡೇ ಮನೆಯಲ್ಲಿ ಸಿಂಪಲ್ ಮಾಡಿ, ಆ್ಯಂಡ್ ಅವತ್ತು ತುಳಸಿ ಪೂಜೆ ಬೇರೆ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಗದಗ್ನಾಗ ಪಂಚಾಕ್ಷರಿ ಗವಾಯಿಗಳ ಮಠ ಸಿಕ್ತು. ಸೊ ಪಂಚಾಕ್ಷರಿ ಗವಾಯಿಗಳ ಮಠಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇದು ರಾತ್ರಿ ತುಳಸಿ ಪೂಜೆ. ಸೊ ತುಳಸಿ ಪೂಜೆಗೆಲ್ಲ ನಮ್ಮ ಅಜ್ಜಿ ಮನೆಗೆ ಬಂದಿದ್ವಿ. ಅವ್ರು ಸಿಂಪಲ್ಲಾಗಿ ಈ ಥರ ಡೆಕೋರೇಷನ್ ಮಾಡಿದ್ರು. ಉಡಿ ಎಲ್ಲ ತುಂಬಿಸ್ಕೊಂಡು ಬೆಳಿಗ್ಗೆ ಎದ್ದು ನಾವು ಪಂಚಾಕ್ಷರಿ ಗವಾಯಿಗಳ ಮಠಕ್ಕೆ ಹೋದ್ವಿ. ಇದು ಫಸ್ಟ್ ಬಂದ ಕೂಡಲೇ ಇದು ಪಾರ್ಕಿಂಗ್ ಏರಿಯಾ ಅಂತ ಸಿಗುತ್ತೆ. ಸೊ ಇಲ್ಲೆಲ್ಲ ಅವ್ರನ್ನೆಲ್ಲ ಕೇಳ್ತಾ ಇದ್ವಿ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಏನೇನೈತಿ ಅಂತೆಲ್ಲ. ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಇದನ್ನೆಲ್ಲ ಅವರ ಪ್ರೊವೈಡ್ ಮಾಡ್ತಾರಂತ. ಇವ್ರು ಎಲ್ಲಿ ಇಲ್ಲಿ ಪ್ರಶಾಂತವಾಗಿರುತ್ತಲ್ಲ, ಸೊ ಅವ್ರು ಪ್ರಾಕ್ಟೀಸ್ ಮಾಡೋಕೆ ಭಾಳ ಈಸಿ ಆಕೈತೆ ಅಂತಂದು ಇಲ್ಲಿ ಬಂದು ಎಲ್ಲರೂ ತಮ್ಮ ತಮ್ಮ ಡ್ಯೂಟಿ ತಾವು ಮಾಡ್ತಾಯಿದ್ರು. ಎಲ್ಲಿ ಬೇಕಲ್ಲೇ ತಾವು ಕುಂತು ತಮ್ಮ ಪ್ರಾಕ್ಟೀಸನ್ನು ಮಾಡ್ತಾಯಿದ್ರು. ಇಲ್ಲೆಲ್ಲ ಅಜ್ಜ ಅವರ ಕೈಲೇ ಪೇಂಟಿಂಗ್ ಮಾಡಿದ್ದನ್ನು ಇಲ್ಲೆಲ್ಲ ಹಾಕಿದ್ರು. ಇಲ್ಲಿ ನೀವ ನೋಡ್ಬೋದು, ವಿದ್ಯಾರ್ಥಿಗಳೆಲ್ಲ ಎಷ್ಟು ಚಂದ ತಮ್ಮ ತಮ್ಮ ಪಾಡಿಗೆ ತಮ್ಮ ಅಭ್ಯಾಸ, ಸಂಗೀತ ಅಭ್ಯಾಸಗಳನ್ನು ಮಾಡ್ತಾಯಿದ್ರು. ಅವ್ರಿಗೇನು ಯಾರು ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂತ ಹೇಳೋಕಿರಂಗಿಲ್ಲ. ತಾವ ತಮ್ಮಿಚ್ಛೆ ತಾವ ಅಷ್ಟು ಚಂದ ಅವ್ರು ಅಭ್ಯಾಸ ಮಾಡಾಕತ್ತಿದ್ರು. ಎಲ್ಲೂ ಲಕ್ಷ್ಯ ಇಲ್ಲದೆ ಏಕಾಗ್ರತೆಯಾಗಿ ಮಾಡಾತಿದ್ರು. ಸೊ ಜಾಸ್ತಿ ಹಿಂಗೆ ಅನ್ಸುತ್ತೆ, ಜೀವನದಾಗ ಜಾಸ್ತಿ ಸವಲತ್ತುಗಳಿದ್ರೆ ನಮ್ಗೆ ಅನುಭವಗಳು ಕಮ್ಮಿ ಅನ್ಸುತ್ತೆ. ನಾವೆಲ್ಲ ನೋಡ್ಬೋದು, ಹಿಂಗೆ ಜಾಸ್ತಿ ಸಾಧನೆಗಳನ್ನು ಯಾರು ಮಾಡಿರ್ತಾರಲ್ಲ, ಅವ್ರು ಯಾರೂ ಅತಿಯಾದ ಸವಲತ್ತುಗಳಿಂದ ಬಂದವ್ರು ಇರಂಗಿಲ್ಲ. ತಮ್ಮ ಕಷ್ಟಗಳಿಂದ ಅನುಭವಗಳಿಂದ ಬಂದು ಒಂದು ಹೆಸರನ್ನ ಸಾಧಿಸಿರ್ತಾರೆ ಅನ್ಸುತ್ತೆ. ಇಲ್ಲೆಲ್ಲರೂ ಹಂಗೆ ತಮ್ಮ ತಮ್ಮ ಮನೆಯಲ್ಲಿ ಬೇಕಾದಷ್ಟು ಕಷ್ಟಗಳಿದಾವೆ. ಸೊ ಇಲ್ಲಿ ಬಂದು ಅವರು ಒಂದು ಸಾಧಿಸ್ಬೇಕು ಅಂತಂದು ಅವ್ರು ಇಲ್ಲಿ ಬಂದು ಪ್ರಯತ್ನ ಮಾಡ್ತಿರ್ತಾರೆ, ಸಂಗೀತ ಅಭ್ಯಾಸಗಳನ್ನು ಮಾಡಾತ್ತಾರ. ನಾವು ಅವ್ರ ಜೊತೆ ಮಾತಾಡಿದಾಗ ಎಲ್ಲರೂ ಒಂದೊಂದು ಅವ್ರವ್ರ ಸ್ಟೋರಿಯನ್ನು ಹೇಳಿದ್ರು. ಸೊ ಒಂಥರ ಜಾಸ್ತಿ ಖುಷಿನೂ ಆತು ಇಲ್ಲಿ ಬಂದದ್ದು. ಎಲ್ಲರನ್ನೂ ಭೇಟಿಯಾಗಿ ಮಾತಾಡ್ಸೋಂಗೂ ಆತು. ಮತ್ತು ಮಕ್ಕಳು ಅಷ್ಟೇ, ನಾವು ಮಾಡೋದನ್ನ ನೋಡಿ ಕಲಿತಾರಂತ ಹೇಳ್ತಾರಲ್ಲ, ಸೊ ಹಂಗೆ ಅಥರ್ವಂದಾತು ವೇದಂದಾತು ಬರ್ತಡೇ ಇದ್ದಾಗ ನಾವು ಅದೇ ಥರ ಮಾಡೋದು. ಅವ್ರಿಗಾಗಲಿ ಅವ್ರ ಅಜ್ಜ ಅಮ್ಮ ಯಾರಾದರೂ ಅವ್ರಿಗೆ ಎಲ್ಲಾದರೂ ಹೋದಾಗ ಸ್ವಲ್ಪ ದುಡ್ಡನ್ನು ಕೊಟ್ಟಿರ್ತಾರಲ್ಲ, ನಾವು ಅವ್ರಿಗಂತಲೇ ತೆಗೆದಿಟ್ಟಿರ್ತೀವಿ. ಆ ದುಡ್ಡೆಲ್ಲ ಸೇರಿಸಿ ಅವ್ರವ್ರ ಬರ್ತಡೇಗೆ ನಾವು ಈ ಥರ ಹೊರಗೆ ಹೋಗಿ ಸ್ವಲ್ಪ ನಮ್ಮ ಕೈಲಾದ ಮಟ್ಟಿಗೆ ಮಾತ್ರ ಸಹಾಯ ಮಾಡಿದರೆ ಅದು ಎಷ್ಟೋ ಖುಷಿ ಕೊಡುತ್ತೆ. ಆಮೇಲೆ ಮಕ್ಳಿಗೂ ಒಂದು ಅನುಭವ ಆಗುತ್ತೆ. ಇಲ್ಲಿ ಪುಟ್ಟರಾಜ ಗವಾಯಿಗಳದ್ದು ಇಲ್ಲಿರೋದು ಎಲ್ಲ ಮೆಡಲ್ಸ್ ಎಲ್ಲ ನೋಡಕ್ಕೆ ಬಂದ್ವಿ.
ಸೊ ಏನು ಎಲ್ಲ ಮೆಡಲ್ಸ್ ಅವ್ರದ್ದು ಇಟ್ಟಿದ್ದನ್ನು ನೋಡಿಬಿಟ್ಟು ನಮಗೊಂಥರ ಆ್ಯಕ್ಚುಲಿ ನಾಚಿಕೆ ಬಂದಂಗೆ ಆಗುತ್ತೆ. ಎಲ್ಲ ಕಣ್ಣಿದ್ದು, ಎಲ್ಲ ಕಿವಿ ನೆಟ್ಟಗೆ ಕೇಳಿಸ್ತಿದ್ದು, ಎಲ್ಲ ಕೈಕಾಲು ನೆಟ್ಟಗಿದ್ದ ನಾವು ಏನು ಒಂದು ಮಾಡೋಕ್ಕೆ ಇಷ್ಟು ಹೋಗ್ಕೊಂಡು ರೀಸನ್ಸ್ ಹೇಳ್ತೀವಿ, ಅದಿಲ್ಲ ಇದಿಲ್ಲ ಅಂತ. ಅವರು ಕಣ್ಣಿಲ್ಲದೆ ಇಷ್ಟೆಲ್ಲ ಮಾಡ್ಯಾರಂದ್ರೆ ಅವರ ಪರಿಶ್ರಮ, ಅವರ ಏಕಾಗ್ರತೆ ಅದು ಒಂದು ದೊಡ್ಡ ಕಾರಣ ಅಂತಲೇ ಹೇಳ್ಬೋದು. ಇಲ್ಲಿ ಒಳಗೂ ಅಷ್ಟೇ ಅವ್ರ ಮೆಡಲ್ಸ್, ಅವ್ರು ಯೂಸ್ ಮಾಡಿರುವಂಥ ಎಲ್ಲ ಇನ್ಸ್ಟ್ರೂಮೆಂಟ್ಸದ್ದು ಮತ್ತು ಅವ್ರು ಅಡ್ಗೆ ಮಾಡಿರುವಂಥ ಪಾತ್ರೆಗಳನ್ನ ಸತೇಕ ಎಲ್ಲ ಒಂದು ಕಡೆ ಜೋಡಿಸಿಟ್ಟಿದ್ರು. ಎಲ್ಲ ವಿದ್ಯಾರ್ಥಿಗಳು ಈ ಥರ ಕರೆಯೋದು ನೋಡಿ ಮನ್ಸಿಗೆ ಎಷ್ಟು ಖುಷಿ ಅನಿಸ್ತೈತಿ. ಒಬ್ರೊಬ್ರಿಗೆಲ್ಲ ತಂದೆ ತಾಯಿ ಎಲ್ಲರೂ ಇದ್ದಾರೆ, ಎಲ್ಲನೂ ಬಿಟ್ಟು ಇಲ್ಲೇ ನಮಗೆ ಮನಸ್ಸು ಒಲಿತೈತಿ ಅಂತ ಬಂದವರು ಅದಾರ. ಇದೆಲ್ಲ ನೋಡ್ಬಿಟ್ಟಂತ್ರ ನಮ್ಮ ಮನ್ಸಿಗೆ ಭಾರಿ ಖುಷಿ ಆಯ್ತು. ನೀವು ಸಹ ಯಾವಾಗಾದರೂ ಗದಗಿಗೆ ಬಂದಾಗ ಪಂಚಾಕ್ಷರಿ ಗವಾಯಿಗಳ ಮಠಕ್ಕಂತೂ ಹೋಗ್ರಿ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಮತ್ತು ಖುಷಿ ಸಿಗುತ್ತೆ. ಮತ್ತು ಯಾರಾರ ಸಂಗೀತ ಒಳಗೆ ಇಂಟ್ರೆಸ್ಟ್ ಇದ್ದವ್ರು ಇದ್ರಂದ್ರೆ ನೀವು ಸಹ ಅವ್ರನ್ನ ಇಲ್ಲಿ ಬಂದು ಸೇರಿಸ್ಬಹುದು. ಮತ್ತೆ ಹೊಸ ರೆಸಿಪಿ ಅಥವಾ ಹೊಸ ವ್ಲಾಗೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.